ಇಂಪಾರ್ಟೆಂಟ್ ಯಾವ್ದ್ಯಾವ್ದು ಈಗ? ಉತ್ತರ, ದಕ್ಷಿಣ. ಅದಕ್ಕೆ ಭೂಮಿಯನ್ನ ಎರಡು ಭಾಗ ಮಾಡಿದ್ದಾರೆ. ಯಾವುದು? ಮೇಗಿನ ಭಾಗವನ್ನ ಉತ್ತರ ಅರ್ಧಗೋಳ, ಕೆಳಗಿನ ಭಾಗವನ್ನ
ದಕ್ಷಿಣಾರ್ಧಗೋಳ.
ದಕ್ಷಿಣಾರ್ಧಗೋಳ. ನೋಡ್ರಿ, ಭೂಮಿ ಇಪ್ಪತ್ತ್ ಮೂರುವರೆ ಡಿಗ್ರಿಯಷ್ಟು ವಾಲ್ಕೊಂಡಿದೆ. ವಾಲ್ಕೊಂಡ ಏನ್ ಮಾಡುತ್ತೆ? ಸೂರ್ಯನ ಸುತ್ತ ತಿರುಗ್ತೈತಿ. ನೋಡ್ರಿ, ಹಿಂಗೆ, ಹೌದಾ? ಆಮೇಲೆ ಮತ್ತೆ ಹಿಂಗೆ, ಹೌದಾ? ನೋಡಿ, ಕೆಲವೊಮ್ಮೆ ಉತ್ತರ ದಿಕ್ಕು ಸಮೀಪ ಆಗತ್ತೆ ಇದಕ್ಕೆ, ಸೂರ್ಯನಿಗೆ.
ಮ್ಯಾಲತ್ತು ಮ್ಯಾಲತ್ತು.
ಇನ್ ಕೆಲವೊಮ್ಮೆ ಆರು ತಿಂಗಳು ದಕ್ಷಿಣ ದಿಕ್ಕು ಸಮೀಪ ಆಗುತ್ತೆ, ಹೌದಾ? ವಿಡಿಯೋ ಮಾಡ್ತೀನಿ ನಾನು, ಕಟ್ ಮಾಡಿ. Okay, right. ಹಾಗಾದರೆ ಉತ್ತರ ದಿಕ್ಕಿನಿಂದ ಉತ್ತರ ದಿಕ್ಕು ಸಮೀಪವಾದಾಗ, ಅದರ ಮೇಲೆ ಬೆಳಕು ಬೀಳುವಾಗ ಅದು ಉತ್ತರಾಯಣ. ದಕ್ಷಿಣ ದಿಕ್ಕಿನ ಮೇಲೆ ಬೆಳಕು ಬೀಳುವಾಗ ಅದು ದಕ್ಷಿಣಾಯನ ಅಂತೀವಿ ನಾವು, ಹೌದಾ?
ದಕ್ಷಿಣಾಯನ.
ಇದೇ ಉತ್ತರಾಯಣ ಮತ್ತು ದಕ್ಷಿಣಾಯನ. ಸೊ ಹಂಗಾರ ಈ.